ನಮಸ್ಕಾರ ಗೆಳೆಯರೇ, ಇವತ್ತಿನ ನಮ್ಮ ಕತೆ ಪ್ರತಿದಿನ ನಮ್ಮ ಪಕ್ಕದಲ್ಲೇ ಕೂರುವ ಜನರ ಬಗ್ಗೆ. ಒಂದು ಬಸ್ ಪಯಣ, ಅಲ್ಲಿ ಸಿಕ್ಕ ಒಬ್ಬರು, ಆ ಒಂದು ನೋಟ, ಅಯ್ಯೋ ಮದಕೊತ್ತಾಯಿತ. ಮುಂದೆ ಏನಾಯ್ತು ಕೇಳಿ ಈ ಮರೆಯಲಾಗದ ಅನುಭವದ ಕತೆ. ಕತೆ. ಹಾಯ್ ಗೆಳೆಯರೇ, ನನ್ನ ಹೆಸರು ಹ್ಮ್ ಏನು ಅಂತ ಹೇಳಿದ್ರು ಅಷ್ಟೇ ಬಿಡಿ. ವಯಸ್ಸು ಇಪ್ಪತ್ತರ ಆಸುಪಾಸು ಅಂತ ಇಟ್ಕೊಳ್ಳಿ. ನನಗೆ ಮದುವೆಯಾಗಿ ಕೆಲವು ತಿಂಗಳಷ್ಟೇ ಆಗಿದೆ. ನನ್ನ ಗಂಡ ಬೇರೆ ಊರಲ್ಲಿ ಕೆಲಸ ಮಾಡ್ತಾರೆ. ಸದ್ಯಕ್ಕೆ ನಾನು ಇಲ್ಲೇ ಒಬ್ಬಳೇ ಇದ್ದೀನಿ. ಹೊಸ ಜಾಗ, ಯಾರೂ ಪರಿಚಯ ಇಲ್ಲ, ಮನೆಯಲ್ಲಿ ಒಬ್ಬಂಟಿಯಾಗಿ ಬೋರ್ ಆಗ್ತವಿರುತ್ತೆ. ಪ್ರತಿದಿನ ಒಂದೇ ತರ ಜೀವನ. ಹಾಗಾಗಿ ಏನಾದ್ರೂ ನೆಪ ಮಾಡಿಕೊಂಡು ಹೊರಗಡೆ ಹೋಗಿ ಬರೋ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸಿಟಿ ಬಸ್ನಲ್ಲಿ ಹೋಗೋದು ನನಗೆ ಇಷ್ಟ. ಅಲ್ಲಿ ಬೇರೆ ಬೇರೆ ತರ ಜನ ಸಿಗ್ತಾರೆ, ನೋಡೋಕೆ ಚೆನ್ನಾಗಿರುತ್ತೆ. ಅಂದು ಅಷ್ಟೇ ಒಂದು ಸಣ್ಣ ಕೆಲಸ ಇತ್ತು, ಹಾಗಾಗಿ ಬಸ್ ಸ್ಟಾಪ್ ಹತ್ರ ಹೋಗಿದ್ದೆ. ಬಸ್ ಬಂತು, ಹತ್ತಿದೆ. ಜನ ಜಾಸ್ತಿ ಇರಲಿಲ್ಲ. ಹಿಂದಕ್ಕೆ ಹೋಗಿ ಒಂದು ಸೀಟ್ ಖಾಲಿ ಇತ್ತ ಅಂತ ನೋಡಿದೆ. ಒಬ್ಬರು ಅಂಕಲ್ ಕೂತಿದ್ರು, ಅವರ ಪಕ್ಕ ಒಂದು ಸೀಟ್ ಖಾಲಿ ಇತ್ತು. ಹೋಗಿ ಕೂತೆ. ಕೂತ ಒಂದು ಐದು ನಿಮಿಷಕ್ಕೆ ಮುಂದಿನ ಸ್ಟಾಪ್ ಬಂತು. ಅಲ್ಲಿಂದ ಹತ್ತಿದವರಲ್ಲಿ ಅವನು ಒಬ್ಬ. ಅವನು ಹತ್ತಿದಾಗ ನಾನು ಸುಮ್ಮನೆ ಕಿಟಕಿ ಕಡೆ ನೋಡ್ತಾ ಇದ್ದೆ. ಆದ್ರೆ ಅವನು ಬಸ್ಸಿನಲ್ಲಿ ಸೀಟು ಹುಡುಕುತ್ತಾ ನನ್ನ ಹತ್ರ ಬರೋದು ನನಗೆ ಗೊತ್ತಾಯ್ತು. ನನ್ನ ಪಕ್ಕದ ಸೀಟ್ ನೋಡಿ ನನ್ನನ್ನೊಮ್ಮೆ ನೋಡಿದ. ಅವನ ಕಣ್ಣು ಕಣ್ಣು ಸೇರಿಸೋ ಧೈರ್ಯ ನನಗಿರಲಿಲ್ಲ. ಹಾಗಾಗಿ ಸುಮ್ಮನೆ ಹೊರಗೆ ನೋಡಿದ ಹಾಗೆ ಮಾಡಿದೆ. ಅವನು ಬಂದು ನನ್ನ ಪಕ್ಕ ಕೂತ. ಅಯ್ಯೋ ಮದಕೊತ್ತಾಯಿತ. ಕೂತವನೇ ನನ್ನ ಬಹಳ ಹತ್ತಿರ ಬಂದುಬಿಟ್ಟ. ಬಸ್ಸಿನಲ್ಲಿ ಸೀಟುಗಳು ಅಷ್ಟೇ ಇರುತ್ತೆ ಅಲ್ವಾ? ಆದ್ರೂ ಕೆಲವರು ಇನ್ನಷ್ಟು ಹತ್ತಿರ ಬಂದು ಕೂತ್ಕೊಳ್ತಾರೆ. ಅವನ ಹೆಗಲು ನನ್ನ ಹೆಗಲಿಗೆ ತಾಗೋ ಹಾಗೇ ಇತ್ತು. ನನಗಂತೂ ಒಂಥರ ಆಗ್ಬಿಡ್ತು. ಪಕ್ಕದಲ್ಲಿ ಯಾರಾದ್ರೂ ಹತ್ತಿರ ಬಂದು ಕೂತಾಗ ಒಂದು ಸೆಕೆಂಡ್ ಒಂಥರ ಅನ್ಸುತ್ತೆ ಅಲ್ವಾ? ಹಾಗೆ ಅನಿಸ್ತು. ಸುಮ್ಮನೆ ಕೂತಿದ್ದೆ. ಅವನು ಬ್ಯಾಗ್ ಸರಿ ಮಾಡಿಕೊಳ್ಳೋ ನೆಪದಲ್ಲಿ ನನ್ನ ಕಡೆಗೆ ಇನ್ನಷ್ಟು ವಾಲಿದ ಹಾಗೆ ಅನಿಸ್ತು. ಆ ಒಂದು ಕ್ಷಣ ಅವನ ಮೈಯ ಪರಿಮಳ ನನಗೆ ತಾಗಿತು. ಅಬ್ಬಬ್ಬಾ, ಅದು ಬಹಳ ಡಿಫರೆಂಟ್ ಆಗಿತ್ತು. ನಾನು ಸುಮ್ಮನೆ ಕಿಟಕಿ ಕಡೆ ನೋಡಿದ ಹಾಗೆ ಕೂತಿದ್ದೆ. ಆದ್ರೆ ನನ್ನೆಲ್ಲ ಗಮನ ಅವನ ಮೇಲೆ ಇತ್ತು. ಅವನು ಏನು ಮಾಡ್ತಿದ್ದಾನೆ, ಹೇಗೆ ಕೂತಿದ್ದಾನೆ ಅಂತ ಗಮನಿಸ್ತಿದ್ದೆ. ಹಾಗೆ ಸುಮ್ಮನೆ ಕೂತಿದ್ದಾಗ ಬಸ್ ಒಂದು ಸಣ್ಣ ಹಂಪ್ ಮೇಲೆ ಹೋಯಿತು. ಒಂದು ಸಣ್ಣ ಜರ್ಕ್. ಆಗ ನಮ್ಮ ಭುಜಗಳು ಒಂದಕ್ಕೊಂದು ತಾಗಿತು.
ನನಗಂತೂ ಒಂದು ಸಣ್ಣ ಶಾಕ್ ಆದ ಹಾಗಾಯ್ತು. ಅವನು ತಕ್ಷಣ ಸಾರೀ ಅಂತ ಹೇಳಿದ. ನಾನು ಸುಮ್ಮನೆ ಅವನ ಕಡೆ ನೋಡಿದೆ. ಅವನ ಕಣ್ಣುಗಳಲ್ಲಿ ಸಾರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಏನೋ ಒಂದು ರೀತಿಯ ತುಂಟತನ ಇತ್ತು. ಹಾಗೇ ಒಂದು ಸಣ್ಣ ನಗು ಅವನ ತುಟಿಯಲ್ಲಿ ಇತ್ತು. ನಾನು ಕೂಡ ಗೊತ್ತಿಲ್ಲದಂತೆಯೇ ಒಂದು ಸಣ್ಣ ನಗು ನಕ್ಕೆ. ಅದು ಪರವಾಗಿಲ್ಲ ಅನ್ನೋ ತರಾನೂ ಇತ್ತು, ಮತ್ತೆ ನೀವು ಉದ್ದೇಶಪೂರ್ವಕವಾಗಿ ಮಾಡಿದ್ರ ಅನ್ನೋ ತರಾನೂ ಇತ್ತು. ನಮ್ಮ ಕಣ್ಣುಗಳು ಒಂದಕ್ಕೊಂದು ಮಾತಾಡಿದ ಹಾಗಾಯ್ತು ಆ ಒಂದು ಕ್ಷಣ. ಆ ನಗು ಅದು ಬಹಳ ಡಿಫರೆಂಟ್ ಫೀಲಿಂಗ್ ಕೊಡ್ತು. ಬಸ್ಸಿನಲ್ಲಿ ಅಷ್ಟು ಜನ ಇದ್ರೂ ನನಗೆ ಅನಿಸಿದ್ದು ನಾವು ಇಬ್ಬರೇ ಇದ್ದೀವಿ ಅಂತ. ಆ ಮೊದಲ ನೋಟ, ಆ ಸಣ್ಣ ಸ್ಪರ್ಶ, ಆ ತುಂಟ ನಗು, ಅದು ಆ ಬಸ್ ಪಯಣವನ್ನು ವಿಶೇಷವಾಗಿ ಮಾಡ್ತವಿತ್ತು. ನನ್ನ ಒಬ್ಬಂಟಿತನ, ಗಂಡನಿಂದ ದೂರ ಇರೋ ಫೀಲಿಂಗ್ ಎಲ್ಲವನ್ನೂ ಆ ಒಂದು ಕ್ಷಣ ಮರೆಸಿಬಿಡ್ತು. ಒಂದು ರೀತಿಯ ಕುತೂಹಲ ಶುರುವಾಯಿತು. ಬಸ್ ಮುಂದೆ ಹೋಯಿತು. ಸಿಟಿ ರೋಡ್ ಆಗಿದ್ರಿಂದ ಅಲ್ಲಲ್ಲಿ ಟ್ರಾಫಿಕ್, ಬ್ರೇಕ್, ಹಂಪ್ಸ್ ಇದೆಲ್ಲ ಕಾಮನ್. ಆದ್ರೆ ಪ್ರತಿ ಬಾರಿಯೂ ಬಸ್ ಬ್ರೇಕ್ ಹಾಕಿದಾಗ ಅಥವಾ ತಿರುಗಿದಾಗ ನಾವು ಒಬ್ಬರನ್ನೊಬ್ಬರು ತಾಗುತ್ತಲೇ ಇದ್ದೆವು. ಮೊದಲು ಭುಜ, ಆಮೇಲೆ ಕೈಗಳು ಸೀಟಿನ ಮೇಲೆ ಇರುವಾಗ ಬೆರಳುಗಳು ತಾಗೋದು, ಆಮೇಲೆ ಹ್ಮ್ ಸೀಟಿನ ಕೆಳಗೆ ಮೊಣಕಾಲುಗಳು ತಾಗೋದು. ನಮ್ಮ ಮೊಣಕಾಲುಗಳು ತಾಗಿದಾಗ ನನಗೆ ಒಂಥರ ವಿಚಿತ್ರ ಫೀಲಿಂಗ್ ಬಂತು. ನಮ್ಮ ಮೈಯ ಬಿಸಿ ಒಬ್ಬರಿಗೊಬ್ಬರಿಗೆ ತಿಳಿಯುತ್ತಿತ್ತು. ಅವನು ತನ್ನ ಕಾಲನ್ನು ಹಿಂದಕ್ಕೆ ತಗೊಳ್ತಾನ ಅಂತ ನೋಡಿದೆ, ಆದ್ರೆ ತಗೊಳ್ಳಿಲ್ಲ. ನಾನು ತಗೊಳ್ಳೋಕೆ ಇಷ್ಟ ಆಗಲಿಲ್ಲ. ಸುಮ್ಮನೆ ಹಾಗೇ ಬಿಟ್ಟಿದ್ದೆ. ಆ ಸಣ್ಣ ಸ್ಪರ್ಶ, ಅದು ನಮ್ಮ ನಡುವೆ ಏನೋ ಒಂದು ರೀತಿಯ ಕರೆಂಟ್ ಹರಿಸಿದ ಹಾಗಾಯ್ತು. ಅವನು ನನ್ನ ಕಡೆ ತಿರುಗಿ, ಈ ರೋಡ್ ಬಹಳ ಕೆಟ್ಟದಾಗಿದೆ ಅಲ್ವಾ ಅಂತ ಮಾತು ಶುರು ಮಾಡಿದ. ಹೌದು, ಡ್ರೈವರ್ ಕೂಡ ಸ್ವಲ್ಪ ಸ್ಪೀಡ್ ಓಡಿಸ್ತಾರೆ ಅನ್ಸತ್ತೆ ಅಂತ ನಾನು ಹೇಳಿದೆ. ಹೌದು, ಹೀಗೆ ಜರ್ಕ್ ಆದಾಗ ಪಕ್ಕದಲ್ಲಿರೋರಿಗೆ ತೊಂದರೆ ಆಗುತ್ತೆ ಅಂದ ಅವನು. ನಾನು ಅವನ ಕಣ್ಣು ನೋಡಿ ನಕ್ಕೆ. ಕೆಲವು ಸಾರಿ ತೊಂದರೆ ಆದ್ರೂ ಪರವಾಗಿಲ್ಲ ಅನಿಸ್ತಲ್ವಾ ಅಂತ ಕೇಳಿದೆ. ನನ್ನ ಮಾತಿನ ಅರ್ಥ ಅವನಿಗೆ ಗೊತ್ತಾಯ್ತು. ಅವನ ಮುಖದಲ್ಲಿ ಮತ್ತದೇ ತುಂಟ ನಗು ಬಂತು. ಹೌದು, ನಿಮಗೆ ಇಷ್ಟ ಅನ್ಸತ್ತೆ ಹಾಗಾದ್ರೆ ಜರ್ಕ್ ಆಗೋದು ಅಂತ ಅವನು ಡಬಲ್ ಅರ್ಥದಲ್ಲಿಯೇ ಹೇಳಿದ. ನನಗಂತೂ ಸಾಲ್ಟ್ ಆಟ್. ಅಯ್ಯೋ ಮದಕೊತ್ತಾಯ್ತ, ಇವನು ಸೀದಾ ಸಾದಾ ಇಲ್ಲಪ್ಪ ಅಂತ ಅನಿಸ್ತು. ಹ್ಮ್ ಸನ್ನಿವೇಶದ ಮೇಲೆ ನಿಂತಿದೆ ಅಲ್ವಾ ಅಂತ ಮತ್ತೊಂದು ಡಬಲ್ ಅರ್ಥದ ಬಾಣ ಬಿಟ್ಟೆ. ನಮ್ಮ ಮಾತುಕತೆ ಹೀಗೆ ಡಬಲ್ ಅರ್ಥಗಳಲ್ಲೇ ಸಾಗ್ತಾ ಇತ್ತು. ಮಾತಾಡುವಾಗ ಅವನು ಸ್ವಲ್ಪ ನನ್ನ ಕಡೆಗೆ ವಾಲುತ್ತಿದ್ದ. ಅವನ ಉಸಿರು ನನ್ನ ಕೆನ್ನೆಗೆ ತಾಗುತ್ತಿತ್ತು. ಆ ಬಿಸಿ ಉಸಿರು ನನಗೆ ಒಂಥರ ಫೀಲಿಂಗ್ ಕೊಡ್ತವಿತ್ತು. ನಾನು ಸಹ ಬಸ್ಸಿನ ಶಬ್ದದಿಂದ ಸರಿಯಾಗಿ ಕೇಳಿಸಲ್ಲ ಅನ್ನೋ ನೆಪದಲ್ಲಿ ಅವನ ಕಡೆಗೆ ಇನ್ನಷ್ಟು ಹತ್ತಿರವಾಗುತ್ತಿದ್ದೆ. ಆ ಒಂದು ಹತ್ತಿರದಿಕೆ, ಆ ಬಸ್ನೊಳಗಿನ ಸೀಮಿತ ಜಾಗದಲ್ಲಿ ಅದು ಬಹಳ ಆಕರ್ಷಕವಾಗಿತ್ತು.
ನಮ್ಮ ಕೈಗಳು ಸೀಟಿನ ಮೇಲೆ ಪಕ್ಕ ಪಕ್ಕ ಇಟ್ಟಾಗ ಅವನು ಉದ್ದೇಶಪೂರ್ವಕವಾಗಿ ತನ್ನ ಬೆರಳಿನಿಂದ ನನ್ನ ಬೆರಳನ್ನು ಸಣ್ಣದಾಗಿ ಸ್ಪರ್ಶಿಸಿದ. ಅದು ಆಕಸ್ಮಿಕವಾಗಿ ಇರಲಿಲ್ಲ ಅಂತ ನನಗೆ ಗೊತ್ತಿತ್ತು. ಆ ಸ್ಪರ್ಶ, ಅದು ಒಂದು ಸಣ್ಣದಾಗಿತ್ತು, ಆದ್ರೆ ನನ್ನ ಮೈಯಲ್ಲಿ ಸಂಚಲನ ಮೂಡಿಸಿತು. ನಾನು ನನ್ನ ಕೈಯನ್ನು ತೆಗೆಯಲಿಲ್ಲ, ಹಾಗೇ ಇರಲು ಬಿಟ್ಟೆ. ಅವನು ಮತ್ತೊಮ್ಮೆ ಸಣ್ಣ ನಗು ನಕ್ಕ. ಆ ನಗು ಹೇಳಿತು, ನಾನು ಗಮನಿಸಿದ್ದೇನೆ ಮತ್ತು ನನಗೂ ಇಷ್ಟ ಆಗಿದೆ. ಆ ಬಸ್ ಪಯಣ ಈಗ ಕೇವಲ ಹೋಗಿ ಬರೋ ದಾರಿಯಾಗಿರಲಿಲ್ಲ, ಅದು ನಮ್ಮಿಬ್ಬರ ನಡುವೆ ಆಕರ್ಷಣೆ ಅನ್ನೋ ಒಂದು ಹೊಸ ಅನುಭವದ ದಾರಿಯಾಗಿತ್ತು. ಬಸ್ ಮುಂದೆ ಸಾಗುತ್ತಾ ಇತ್ತು, ನಮ್ಮ ಮಾತುಕತೆ, ಸ್ಪರ್ಶ ಎಲ್ಲವೂ ಮುಂದುವರೆದಿತ್ತು. ಈಗ ನಮ್ಮ ಮೊಣಕಾಲುಗಳು ಸೀಟಿನ ಕೆಳಗೆ ನಿರಂತರವಾಗಿ ತಾಗುತ್ತಲೇ ಇದ್ದವು. ಅದು ಆಕಸ್ಮಿಕವಾಗಿ ಇರಲಿಲ್ಲ, ಉದ್ದೇಶಪೂರ್ವಕವಾಗಿ ಇತ್ತು. ನಾನು ನನ್ನ ಕಾಲನ್ನು ಅಲ್ಲೇ ಇಟ್ಟಿದ್ದೆ, ಅವಳು ಹಾಗೇ ಇಟ್ಟಿದ್ದಳು. ಆ ಬಿಸಿ, ಆ ಸ್ಪರ್ಶ, ಅದು ನಮ್ಮ ನಡುವೆ ಒಂದು ರೀತಿಯ ಕನೆಕ್ಷನ್ ಮೂಡಿಸುತ್ತಿತ್ತು. ನಾವು ಮಾತಾಡುವಾಗ ನಾನು ಅವನ ಕಣ್ಣುಗಳನ್ನೇ ನೋಡುತ್ತಿದ್ದೆ. ಅವನ ಕಣ್ಣುಗಳು ಬಹಳ ಆಕರ್ಷಕವಾಗಿದ್ದವು. ಅವುಗಳಲ್ಲಿ ಒಂದು ರೀತಿಯ ಆಳ ಇತ್ತು. ಅವನು ನನ್ನ ಕಣ್ಣುಗಳನ್ನು ನೋಡುವಾಗ ನನಗೆ ಏನೋ ಒಂಥರ ಆಗ್ತಾ ಇತ್ತು. ನನ್ನ ಒಬ್ಬಂಟಿತನ, ನನ್ನ ಬಯಕೆ ಎಲ್ಲವನ್ನೂ ಆ ಕಣ್ಣುಗಳು ಓದಿದ ಹಾಗೆ ಅನಿಸುತ್ತಿತ್ತು. ನಾನು ನನ್ನ ಮನಸ್ಸಿನಲ್ಲಿದ್ದದ್ದನ್ನು ಕಣ್ಣುಗಳ ಮೂಲಕವೇ ಹೇಳುತ್ತಿದ್ದೆ. ಒಂದು ಕ್ಷಣ ಬಸ್ ಬಹಳ ಜೋರಾಗಿ ಬ್ರೇಕ್ ಹಾಕಿದಾಗ, ಅಯ್ಯೋ! ನಾನು ಪೂರ್ತಿಯಾಗಿ ಅವನ ಮೇಲೆ ಬಿದ್ದುಬಿಟ್ಟೆ. ನನ್ನ ಕೈ ಆಕಸ್ಮಿಕವಾಗಿ ಅವನ ಎದೆಯ ಮೇಲೆ ಬಿತ್ತು. ಅವನ ಬಿಸಿ, ಅವನ ಹೃದಯದ ಬಡಿತ ನನಗೆ ಸ್ಪಷ್ಟವಾಗಿ ತಿಳಿಯಿತು. ಅವನು ನನ್ನನ್ನು ಹಿಡಿದುಕೊಂಡ. ಒಂದು ಕ್ಷಣ ಹಾಗೇ ಇದ್ದೆವು. ಅವನ ಕೈಗಳು ನನ್ನ ಸೊಂಟದ ಮೇಲೆ ಬಿದ್ದಿದ್ದವು. ಆ ಸ್ಪರ್ಶ, ಅಬ್ಬಬ್ಬಾ, ಅದು ಬಹಳ ಡಿಫರೆಂಟ್ ಫೀಲಿಂಗ್ ಕೊಡ್ತು. ಆ ಕ್ಷಣದಲ್ಲಿ ಬಸ್ಸಿನೊಳಗೆ ಇಷ್ಟೊಂದು ಜನ ಇದ್ದಾರೆ ಅನ್ನೋದು ನನಗೆ ನೆನಪೇ ಬರಲಿಲ್ಲ. ನಮ್ಮಿಬ್ಬರ ಪ್ರಪಂಚ ಬೇರೆ ಇತ್ತು. ಅವನು ನಿಧಾನವಾಗಿ ನನ್ನನ್ನು ಸರಿಪಡಿಸಿ ಕೂರಿಸಿದ. ಆದ್ರೆ ಅವನ ಕೈಗಳು ನನ್ನ ಸೊಂಟದ ಮೇಲೆಯೇ ಇತ್ತು. ಒಂದು ಕ್ಷಣ ನಮ್ಮ ಕಣ್ಣುಗಳು ಮತ್ತೆ ಒಂದುಗೂಡಿದವು. ಈ ಬಾರಿ ಆ ನೋಟದಲ್ಲಿ ತುಂಟತನ ಇರಲಿಲ್ಲ, ಬದಲಿಗೆ ಗಾಢವಾದ ಬಯಕೆ ಮತ್ತು ಆಕರ್ಷಣೆ ಇತ್ತು. ಹೃದಯದ ಆಕರ್ಷಣೆ ಈಗ ಬರೀ ಆಕರ್ಷಣೆಯಾಗಿ ಉಳಿದಿರಲಿಲ್ಲ, ಅದು ಇನ್ನೇನೋ ಆಗಿ ಬದಲಾಗುತ್ತಿತ್ತು. ಅವನು ನನ್ನ ಕಿವಿಯ ಹತ್ತಿರ ಬಂದು, ಸಾರಿ, ಬಸ್ ಬಹಳ ಕಷ್ಟ ಕೊಡುತ್ತೆ ಅಲ್ವಾ ಅಂತ ನಿಧಾನವಾಗಿ ಕೆರಳಿಸೋ ಹಾಗೆ ಕೇಳಿದ. ಅವನ ಬಿಸಿ ಉಸಿರು ನನ್ನ ಕಿವಿಗೆ ತಾಗಿತು. ಆ ಕ್ಷಣದಲ್ಲಿ ನನಗಾದ ಫೀಲಿಂಗ್ ಹೇಳೋಕೆ ಪದಗಳೇ ಇಲ್ಲ. ಅದು ಒಂದು ಸೂಕ್ಷ್ಮ ಸೆಕ್ಸಿ ಮೊಮೆಂಟ್ ಆಗಿತ್ತು. ಬಸ್ಸಿನೊಳಗೆ ಜನರ ನಡುವೆ, ಆದ್ರೆ ಅತ್ಯಂತ ವೈಯಕ್ತಿಕವಾದ, ಗಾಢವಾದ ಕ್ಷಣ. ನಾನು ಏನೂ ಮಾತಾಡಲಿಲ್ಲ, ಸುಮ್ಮನೆ ಅವನ ಕಣ್ಣುಗಳನ್ನು ನೋಡಿದೆ. ಆ ನೋಟದಲ್ಲಿ ನಾನು ಹೇಳಿದೆ, ಪರವಾಗಿಲ್ಲ, ನನಗೆ ಇಷ್ಟ ಆಗ್ತಾ ಇದೆ. ಆ ಬಸ್ ಪಯಣ.
ಅದು ಮುಗಿಯೋಕೆ ಇಷ್ಟ ಇರಲಿಲ್ಲ ನನಗೆ. ನನ್ನ ಮನಸ್ಸು, ದೇಹ ಎಲ್ಲವೂ ಇನ್ನಷ್ಟು ಹತ್ತಿರ ಆಗೋಕೆ ಬಯಸುತ್ತಿತ್ತು. ದುರದೃಷ್ಟವಶಾತ್ ನಾವು ಇಳಿಯಬೇಕಾದ ನಿಲ್ದಾಣ ಹತ್ತಿರ ಬಂತು. ಕಂಡಕ್ಟರ್ ಕೂಗಿದ್ರು. ನನಗೆ ಬಹಳ ಬೇಜಾರಾಯ್ತು. ಅಯ್ಯೋ, ಇಷ್ಟೊಂದು ಬೇಗನ ಅಂತ ಅನಿಸ್ತು. ಅವನ ಮುಖದಲ್ಲೂ ಅದೇ ಭಾವನೆ ಇತ್ತು. ನಾವು ಇಬ್ಬರೂ ಒಟ್ಟಿಗೆ ಎದ್ದು ನಿಂತೆವು. ಪಕ್ಕ ಪಕ್ಕದಲ್ಲೇ ನಿಂತಿದ್ದೆವು. ಬಸ್ ನಿಲ್ಲುವವರೆಗೂ ನಮ್ಮ ಮೈಗಳು ತಾಗುತ್ತಲೇ ಇತ್ತು. ಆ ಹತ್ತಿರದಿಕೆ ಅದು ಬಹಳ ಆಹ್ಲಾದಕರವಾಗಿತ್ತು. ಬಸ್ಸಿನಿಂದ ಕೆಳಗೆ ಇಳಿದೆವು. ಇಳಿದ ಮೇಲೆ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ನಾವು ಇಬ್ಬರೂ ಸ್ವಲ್ಪ ಸಮಯ ಸುಮ್ಮನೆ ನಿಲ್ದಾಣದಲ್ಲಿ ನಿಂತೆವು. ಆಕರ್ಷಣೆ ಇನ್ನೂ ನಮ್ಮ ನಡುವೆ ಗಾಢವಾಗಿತ್ತು. ಬಸ್ಸಿನಲ್ಲಿ ಶುರುವಾದ ಆ ಒಂದು ಅನುಭವ, ಅದನ್ನು ಅಲ್ಲೇ ಬಿಟ್ಟು ಹೋಗೋಕೆ ಮನಸ್ಸಾಗಲಿಲ್ಲ. ಅವನು ನನ್ನ ಕಡೆ ತಿರುಗಿದ. ಆ ಕಣ್ಣುಗಳಲ್ಲಿ ಒಂದು ರೀತಿಯ ಪ್ರಶ್ನೆ ಇತ್ತು. ಮುಂದೇನು ಅನ್ನೋ ಪ್ರಶ್ನೆ. ನಾನು ಏನು ಹೇಳಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಅವನನ್ನು ನೋಡಿದೆ. ಆ ನೋಟದಲ್ಲೇ ನನ್ನ ಒಪ್ಪಿಗೆ ಇತ್ತು. ಅವನು ಸಣ್ಣದಾಗಿ ನಕ್ಕ. ಆ ನಗು ಎಲ್ಲವನ್ನೂ ಹೇಳಿತು. ನಾವು ನಿಧಾನವಾಗಿ ಅಲ್ಲಿಂದ ಸ್ವಲ್ಪ ದೂರ ನಡೆದೆವು. ಹೆಚ್ಚು ಜನರಿಲ್ಲದ ಒಂದು ಕಡೆಗೆ ಹೋದೆವು. ಆ ಜಾಗ ಹೇಗಿತ್ತು ಅಂತ ನನಗೆ ನೆನಪಿಲ್ಲ. ನನ್ನ ಗಮನ ಎಲ್ಲವೂ ಅವನ ಮೇಲೆಯೇ ಇತ್ತು. ನಾವು ಅಲ್ಲಿ ನಿಂತೆವು. ಮಾತಾಡಲಿಲ್ಲ, ಬರೀ ಕಣ್ಣುಗಳು, ಉಸಿರು, ಆ ಒಂದು ಮೌನ. ಅವನು ನಿಧಾನವಾಗಿ ನನ್ನ ಕೈಯನ್ನು ಹಿಡಿದ. ಅವನ ಕೈ ಬಹಳ ಬೆಚ್ಚಗಿತ್ತು. ಆ ಸ್ಪರ್ಶದಿಂದ ನನ್ನ ಮೈಯಲ್ಲಿ ಒಂದು ರೀತಿಯ ಸೆಳೆತ ಶುರುವಾಯಿತು. ನಾನು ಅವನ ಕಡೆಗೆ ಇನ್ನಷ್ಟು ಹತ್ತಿರವಾದೆ. ಅವನು ನನ್ನನ್ನು ತನ್ನ ಕಡೆಗೆ ಎಳೆದುಕೊಂಡ. ನಮ್ಮ ದೇಹಗಳು ಒಂದುಗೂಡಿದವು. ಆ ಕ್ಷಣ, ಅಬ್ಬಬ್ಬಾ! ಬಸ್ಸಿನಲ್ಲಿ ಶುರುವಾದ ಆ ಬಯಕೆ, ಆಕರ್ಷಣೆ ಎಲ್ಲವೂ ಪೂರ್ಣ ರೂಪ ಪಡೆಯಿತು. ಗಾಢವಾದ ಅಪ್ಪುಗೆ, ಬಿಸಿ ಉಸಿರು, ಮೈಯ ಸ್ಪರ್ಶಗಳು ಎಲ್ಲವೂ ಸೇರಿ ಒಂದು ರೀತಿಯ ನಶೆ ಕೊಡುತ್ತಿತ್ತು. ಇದು ಪ್ರೀತಿ ಅಲ್ಲ, ಯಾವುದೇ ದಾಂಪತ್ಯದ ಸಂಬಂಧ ಅಲ್ಲ. ಇದು ಕೇವಲ ಆ ಕ್ಷಣದ ಬಯಕೆ, ಒಬ್ಬಂಟಿತನದಲ್ಲಿ ಸಿಕ್ಕ ಒಬ್ಬ ವ್ಯಕ್ತಿ ಮತ್ತು ಆಕರ್ಷಣೆಯಿಂದ ಶುರುವಾದ ಒಂದು ಅನುಭವ. ನಾವು ಒಬ್ಬರನ್ನೊಬ್ಬರು ಆಳವಾಗಿ ಅಪ್ಪಿಕೊಂಡೆವು. ಕೈಗಳು ಮೈಮೇಲೆ ಓಡಾಡಿದವು. ಆಕೆಯ ಮೃದುವಾದ ಚರ್ಮದ ಅನುಭವ, ಆಕೆಯ ಉಸಿರಿನ ಶಬ್ದ, ಸಣ್ಣ ಸಣ್ಣ ನಿಟ್ಟುಸಿರುಗಳು, ಇವೆಲ್ಲವೂ ಸೇರಿ ಆ ಕ್ಷಣವನ್ನು ಇನ್ನಷ್ಟು ತೀವ್ರಗೊಳಿಸಿದವು. ಮೌನದಲ್ಲೇ ಎಲ್ಲವೂ ನಡೆಯುತ್ತಿತ್ತು. ದೇಹಗಳು ತಮ್ಮದೇ ಆದ ಭಾಷೆಯಲ್ಲಿ ಮಾತನಾಡಿದವು. ಆ ಬಯಕೆ, ಆ ತೀವ್ರತೆ, ಅದು ನಮ್ಮನ್ನು ಬೇರೆ ಲೋಕಕ್ಕೆ ಕೊಂಡೊಯ್ದ ಹಾಗಾಯಿತು. ಕೊನೆಗೆ ಆ ತೀವ್ರತೆ ಇಳಿಯಿತು. ಉಸಿರುಗಳು ನಿಧಾನವಾದವು. ನಾವು ಒಬ್ಬರನ್ನೊಬ್ಬರು ಬಿಗಿಯಾಗಿ ಅಪ್ಪಿಕೊಂಡೇ ಇದ್ದೆವು. ಆ ಕ್ಷಣದ ತೃಪ್ತಿ, ಅಬ್ಬಬ್ಬಾ, ಹೇಳೋಕಾಗಲ್ಲ.
ದೇಹಕ್ಕೆ ಒಂದು ರೀತಿಯ ವಿಶ್ರಾಂತಿ ಸಿಕ್ಕಿತು. ಮನಸ್ಸು ಹಗುರವಾದ ಹಾಗಾಯಿತು. ಪ್ರೀತಿ ಅನ್ನೋ ಹೆಸರಿರಲಿಲ್ಲ, ಆದರೆ ಆ ಕ್ಷಣಕ್ಕೆ ಬೇಕಾದ ಎಲ್ಲವೂ ಅಲ್ಲಿ ಇತ್ತು: ಬಯಕೆ, ತೀವ್ರತೆ ಮತ್ತು ಕೊನೆಯಲ್ಲಿ ಸಿಕ್ಕ ಆಳವಾದ ತೃಪ್ತಿ. ನಾವು ಒಬ್ಬರನ್ನೊಬ್ಬರು ನೋಡಿದೆವು. ಅವನ ಕಣ್ಣುಗಳಲ್ಲಿ ತೃಪ್ತಿ ಇತ್ತು, ನನ್ನ ಮುಖದಲ್ಲೂ ಒಂದು ಮೃದುವಾದ ನಗು ಇತ್ತು. ಆ ಬಸ್ ಪಯಣ ಅದು ನನಗೆ ಸಿಕ್ಕ ಒಂದು ಅನಿರೀಕ್ಷಿತ, ಮರೆಯಲಾಗದ ಅನುಭವವಾಗಿ ಉಳಿಯಿತು. ನೋಡಿದ್ರಲ್ಲ ಗೆಳೆಯರೇ, ಒಂದು ಬಸ್ ಪಯಣ ಹೇಗೆ ಒಂದು ಅನಿರೀಕ್ಷಿತ ತಿರುವು ಪಡೆಯುತ್ತೆ ಅಂತ. ನಮ್ಮ ಸುತ್ತಮುತ್ತಲೂ ಇಂತಹ ಕತೆಗಳು ನಡೆಯುತ್ತಲೇ ಇರುತ್ತೆ. ಇಂತಹ ಇನ್ನಷ್ಟು ರೋಚಕ, ಮರೆಯಲಾಗದ ಅನುಭವಗಳನ್ನು ಕೇಳಲು ನಮ್ಮ ಚಾನೆಲ್ ಸಬ್‌ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ. ಮತ್ತೆ ಸಿಗೋಣ ಮತ್ತೊಂದು ಕತೆಯೊಂದಿಗೆ.